ಎಲ್ಲ ಹಕ್ಕುಗಳು ಎಲ್ಲ ಮಕ್ಕಳಿಗಾಗಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ನ್ಯಾಯಾಂಗವು ಮಕ್ಕಳ ಹಕ್ಕು ರಕ್ಷಿಸುವಲ್ಲಿ ಸದಾ ಮುಂಚೂಣಿಯಲ್ಲಿದೆ ಎಂದು ಹಿರಿಯ ದಿವಾಣಿ ನ್ಯಾಯಾಧೀಶರಾದ ರವೀಂದ್ರ ಎಲ್.
ಅಂಥದ್ರಲ್ಲಿ ನಾವು ಭೇಟಿಯಾಗಬೇಕು, ಮಕ್ಕಳಿಗೆ ಕಾನೂನು ತಿಳಿಲಿ ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಈ ದಿನವನ್ನು ನಾವು ಆಚರಣೆ ಮಾಡುವುದು ಒಂದು ಉತ್ತಮವಾದಂಥ ದಿನವಾಗಿದೆ.
ಹೊನೋಲೆ ಹೇಳಿದರು. ಅವರು ತಾಲೂಕಾ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಶಿಕ್ಷಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಗುರುವಾರ ಮಕ್ಕಳ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಈಗ ನಾವು ನೆಹರು ಅವರ ಬಗ್ಗೆ ಜೀವನ ಮತ್ತು ಸಾಧನೆ ಹೇಳ್ಬೇಕಾದ್ರೆ ಈಗ ನಮ್ಮ ಗುರುಗಳು ಎಲ್ಲ ಹೇಳಿದರು. ಇವರು ಮಕ್ಕಳ ಒಬ್ಬ ಪ್ರೇಮಿಯಾಗಿದ್ದರು.
ಶಿಕ್ಷಣ, ಆಹಾರ, ವಸತಿ, ನೈರ್ಮಲ್ಯ, ಆರೋಗ್ಯ ಮಕ್ಕಳಿಗೆ ಮಹತ್ವದ್ದಾಗಿದೆ.
ಮಕ್ಕಳನ್ನು ಬಹಳ ಪ್ರೀತಿಸುವಂತಹ ನೆಹರೂಜಿಯವರು.
ನಮ್ಮ ಸಂವಿಧಾನದಲ್ಲಿ ಮಕ್ಕಳ ಶಿಕ್ಷಣ ಹಕ್ಕು ಈಗ ಕಡ್ಡಾಯವಾಗಿದೆ.
ಏನೇ ಸಂದರ್ಭ ಬಂದರೂ ಮಕ್ಕಳೊಡನೆ ಬೆರೆತು, ದೊಡ್ಡ ರಾಜಕಾರಣಿ ಆಗಿದ್ದರು, ಒಬ್ಬ ವಕೀಲರ ಮಕ್ಕಳ ಮಗನಾಗಿದ್ದರು, ಮಕ್ಕಳನ್ನು ಕೈ ಬಿಡ್ತಿದ್ದಿಲ್ಲ.
ಬಾಲ್ಯ ವಿವಾಹ ಮತ್ತು ಬಾಲ ಕಾರ್ಮಿಕ ಪದ್ಧತಿ ತೊಲಗಿಸಲು ಜಾಗೃತಿ ಮೂಡಿಸಬೇಕು ಎಂದರು. ದಿವಾಣಿ ನ್ಯಾಯಾಧೀಶರಾದ ಗಣೇಶ ಎನ್ ಮಾತನಾಡಿ, ಮಕ್ಕಳು ಜೀವನದಲ್ಲಿ ಶಿಸ್ತು ರೂಢಿಸಿಕೊಂಡು ಉತ್ತಮ ಶಿಕ್ಷಣ ಪಡೆಯಬೇಕು ಎಂದರು.
ಇವರು ಮಕ್ಕಳಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ರು, ಏನಂದ್ರೆ ಟುಮಾರೋ ಯುವರ್ಸ್ ಅಂತ ಹೇಳಿ.
ನಂತರ ಮಕ್ಕಳ ದಿನಾಚರಣೆ ಕುರಿತು ವಕೀಲರಾದ ಎಸ್ಎಸ್ ದನಿಗೊಂದ ಉಪನ್ಯಾಸ ನೀಡಿದರು.
ಟುಮಾರೋ ಯುವರ್ಸ್, ನಾಳೆ ನಿಮ್ಮದು ಅಂದ್ರೆ ಯಾವುದೇ ನಮ್ಮ ದೇಶ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ, ನಮ್ಮ ದೇಶ ಒಂದು ಬಲಿಷ್ಠ ರಾಷ್ಟ್ರವಾಗಬೇಕಾದ್ರೆ ಮುಂದಿನ ಪ್ರಜೆಗಳಾಗಿ ಬಾಳು ಬೆಳಗುವಂತವರು ನಮ್ಮ ಮಕ್ಕಳು.
ಮುಖ್ಯ ಶಿಕ್ಷಕ ವೈಜಿ ಭಗವತಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಅನ್ನಪ್ಪ ಒಲೇಕಾರ, ಬಿಒ ಉಮಾದೇವಿ ಬಸಾಪುರ, ಎಸ್ಡಿಎಂಸಿ ಅಧ್ಯಕ್ಷ ಸುನಿಲ್ ಕಮ್ಮಾರ, ವಕೀಲರಾದ ವಿಆರ್ ಗಾಣಿಗೇರ, ಕೆಬಿ ಗುಡಿಹಾಳ, ಎಸ್ಆರ್ ಹೊಸವಕ್ಕಲ, S S Haveri, N B Muttannavar, B T Dharmoji, N G Patil, ಶಾಲಾ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಇವರಿಗೆ ನಾವು ಸಾಕಷ್ಟು ಪ್ರಾಥಮಿಕತೆಯನ್ನು ಕೊಡಬೇಕು, ಅವರ ಜೀವನ ಮಟ್ಟವನ್ನು ಸುಧಾರಿಸಬೇಕು, ಅವರ ಭವಿಷ್ಯಕ್ಕೆ ಯಾವುದೇ ರೀತಿ ನಮ್ಮಿಂದ ಅನಾಹುತಗಳು ಆಗಬಾರದು ಎಂಬ ಕಾರಣಗಳಿಂದ ಮಕ್ಕಳನ್ನ ಒಂದು ಉನ್ನತ ಮಟ್ಟದಲ್ಲಿ ಓದಿ ಅವರಿಗೆ ವಿಷಯ ಕಾನೂನುಗಳನ್ನು ತಿಳಿಸುವವರಿಗೆ ಅವರು ಯಶಸ್ವಿಯಾಗಿ ಇದ್ದವರು. ಮೊದಲು.
ನಮ್ಮ ದೇಶದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನ ಜನ್ಮ ದಿನಾಚರಣೆಯನ್ನ ನಾವು ಪ್ರತಿ ವರ್ಷ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಬರ್- ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಈ ವರ್ಷ ಈ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಹೇಳಬೇಕು ಅಂದ್ರೆ, ಈ ವರ್ಷದ ಒಂದು ಥೀಮ್, ಧ್ಯೇಯವಾಕ್ಯ ಏನು ಅಂದ್ರೆ, ಎಲ್ಲಾ ಹಕ್ಕುಗಳು ಎಲ್ಲಾ ಮಕ್ಕಳಿಗಾಗಿ, ಅಂದರೆ for every child every right. ಇದು ಸಂವಿಧಾನಾತ್ಮಕವಾಗಿ ಕಾನೂನಿನಲ್ಲಿ ನೀಡುವಂತಹ ಮೂಲಭೂತ ಹಕ್ಕುಗಳಾದ ಶಿಕ್ಷಣ, ಆಹಾರ, ವಸತಿ, ನೈರ್ಮಲ್ಯ ಇವುಗಳೊಂದಿಗೆ ಮಕ್ಕಳು ಒಂದು ಈ ಗಂಭೀರವಾದಂತಹ ಅನಾರೋಗ್ಯಕ್ಕೆ ಈಡಾಗ ಈಡತ ಈಡಾಗತಕ್ಕಂತಹ ಕೆಲಸಗಳಿಂದ ಆ ಮಕ್ಕಳನ್ನು ದೂರ ಇಡುವ ಮೂಲಕ ಅವರ ಆರೋಗ್ಯದ ಮೇಲೆ ಕಾಳಜಿ ವಹಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಬ- ಅತ್ಯಂತ ಮಹತ್ವದ್ದಾಗಿದೆ. ಯಾಕಂದ್ರೆ ನಮ್ಮ ದೇ- ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನ ಜಾರಿಯಾದ ಬಳಿಕ ಸಾಕಷ್ಟು, ಸಂವಿಧಾನ ಜಾರಿಯಾಗುವ ಮುಂಚೆಯಿಂದಲೂ ಸಹಿತ ನಮ್ಮಲ್ಲಿ ಸಾಕಷ್ಟು ಕಾಯ್ದೆ ಕಾನೂನುಗಳು ಜಾರಿಗೆ ಬಂದವು ಮಕ್ಕಳಿಗೆ.
ಸ್ವಾಮಿ ವಿವೇಕಾನಂದರು ನೂರು ಜನ ದಷ್ಟಪುಷ್ಟರು, ಧೈರ್ಯವಂತರು, ಶಕ್ತಿವಂತರು, ಬುದ್ಧಿವಂತರು ಆದಂತಹ ಯುವಕರನ್ನ ನನ್ನ ಕೈಯಲ್ಲಿ ಕೊಟ್ರೆ ಈ ದೇಶವನ್ನ ಇನ್ನು ಸಾವಿರ ವರ್ಷಗಳಾದರೂ ಕೂಡ ನಂಬರ್ ಒನ್ ಸ್ಥಾನದಿಂದ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂತಹ ಶಕ್ತಿಶಾಲಿ ದೇಶವನ್ನಾಗಿ ನಿರ್ಮಾಣ ಮಾಡ್ತಾನೆ ಅಂತ ಹೇಳಿದ್ರು. ಯಾರಿಗ್ ಗೊತ್ತು, ಆ ನೂರು ಜನರಲ್ಲಿ ನೀವು ಸಹ ಇರಬಹುದಲ್ವಾ?